Hello ನಮಸ್ತೆ. ಇವತ್ತು ಮಿನಿ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಸಮ್ಮರ್ ಬಂತು, ಮಕ್ಕಳಿಗೋಸ್ಕರ ರಾತ್ರಿ ನಾನು ಬಾದಾಮಿಯನ್ನು ನೆನೆಸಿಟ್ಟು ಕೊಡ್ತಾ ಇದ್ದಿದ್ದೆ. ಮಕ್ಕಳು ಅಷ್ಟು ಇಷ್ಟಪಟ್ಟು ತಿಂತಾ ಇರಲಿಲ್ಲ. ಸೊ ಹಾಗಾಗಿ ಬಾದಾಮಿಯನ್ನು ಹುರಿದು ಹುಡಿ ಮಾಡಿ ಹಾಲಿಗೋ ಜ್ಯೂಸ್ಗೋ ಸಲಾಡ್ಗೋ ಹಾಕ್ಕೊಡ್ಬೋದು ಅಂತ ಹೇಳಿ ಬೆಳಿಗ್ಗೆನೇ ಪೌಡರ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಮೆಣಸಿನ ಪೌಡರ್ ಕೂಡ ಖಾಲಿಯಾಗಿತ್ತು. ನಾನು ಮೆಣಸನ್ನು ಮನೆಯಲ್ಲೇ ಹುರಿದು ಪೌಡರ್ ಮಾಡಿ ಇಟ್ಕೋತೀನಿ. ಪೆಪ್ಪರ್ ಪೌಡ್ರಲ್ಲಿ ಇಮ್ಯುನಿಟಿ ಜಾಸ್ತಿ ಇರೋದ್ರಿಂದ ಎಲ್ಲ ರೀತಿಯ ಅಡುಗೆಯಲ್ಲೂ ನಾನು ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಪೆಪ್ಪರ್ ತುಂಬಾ ಯೂಸ್ ಆಗುತ್ತೆ. ಹಾಗೆ ಬಾದಾಮ್ ಪೌಡರ್ ಕೂಡ ಮಾಡಿ ಇಟ್ಕೋತೀನಿ, ನಮಗೂ ಕೂಡ ಯೂಸ್ ಆಗುತ್ತೆ. ಸಮ್ಮರಲ್ಲಿ ದೋಸೆ ಇಡ್ಲಿಕ್ಕಿಂತ ಸಲಾಡ್ ಏನಾದರೂ ತಿನ್ನಲಿಕ್ಕೆ ಇಷ್ಟ ಆಗುತ್ತೆ. ಸಲಾಡ್ಗೆ ನಾನಿಲ್ಲಿ ಬಾದಾಮ್ ಪೌಡರ್ ಹಾಕ್ಕೊಂಡು ತಿಂತೀವಿ. ಸೊ ಹಾಗೆ ಮೆಣಸಿನ ಪೌಡರ್ ಕೂಡ ಮಾಡಿಕೊಂಡೆ. ಬೆಳಿಗ್ಗೆ ಇಷ್ಟೊಂದು ಕೆಲಸ ಮಾಡೋದ್ರೊಳಗೆ ಟೈಮ್ ಆಗುತ್ತೆ. ಆದರೂ ಕೂಡ ಇವಾಗ ಸ್ಕೂಲ್ ರಜೆ ಇರೋದ್ರಿಂದ ಈಸಿ ಆಗುತ್ತೆ. ಇವತ್ತು ಎಲ್ಲ ಫ್ರೂಟ್ಸನ್ನು ಸೇರಿ ಬೆಳಿಗ್ಗಿನ ಬ್ರೇಕ್ಫಾಸ್ಟ್ ಕೂಡ ಆಯಿತು. ಪುಳಿಯೋಗರೆ ಪೌಡರ್ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ, ಅರ್ಧ ಟೇಬಲ್ ಸ್ಪೂನ್ ಮೆಂತ್ಯ ಕಾಳು, ಅರ್ಧ ಟೇಬಲ್ ಸ್ಪೂನ್ ಕಾಳು ಮೆಣಸು, 2 ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕಿ ಹುರಿದು 4 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿದಾದ್ಮೇಲೆ ಅರ್ಧ ಟೇಬಲ್ ಸ್ಪೂನ್ ಕಡಲೆಬೇಳೆ, ಅರ್ಧ ಟೇಬಲ್ ಸ್ಪೂನ್ ಉದ್ದಿನ ಬೇಳೆ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಖಾರಕ್ಕೆ ನಾನಿಲ್ಲಿ ಒಣ ಮೆಣಸನ್ನ ತೆಗೆದುಕೊಂಡಿದ್ದೀನಿ. ಒಂದು 7ರಿಂದ 8 ಮೆಣಸನ್ನು ಹಾಕಿದ್ದೀನಿ. ಜೊತೆಗೆ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿ ಫ್ರೈ ಮಾಡಿದ್ದಾದ್ಮೇಲೆ ಬೆಂಕಿಯನ್ನ ಆರಿಸ್ಬಿಟ್ಟು ಅದಕ್ಕೆ ಹಳದಿ ಪೌಡರ್ ಮತ್ತೆ ಹಿಂಗನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಇವಿಷ್ಟು ತಣ್ಣಗಾದ್ಮೇಲೆ ಇದನ್ನ ಪೌಡರ್ ಮಾಡ್ಕೋತಾ ಇದ್ದೀನಿ. ಸೊ ಪೌಡರ್ ಮಾಡಿದ್ದಾಯಿತು. ನಾನು ಯಾವಾಗಲೂ MTR ಮಸಾಲವನ್ನು ಯೂಸ್ ಮಾಡ್ತಾ ಇದ್ದಿದ್ದೆ. ಸೊ ಇದನ್ನ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬಹುದು. ಸ್ವಲ್ಪ ಕಡಾಯಿಗೆ ಎಣ್ಣೆ ಹಾಗೆ ಪೌಡರನ್ನು ಹಾಕಿ ಫ್ರೈ ಮಾಡಿದ್ದಾದ್ಮೇಲೆ ಅನ್ನವನ್ನು ಹಾಕಿದ್ರೆ ಪುಳಿಯೋಗರೆ ಕೂಡ ರೆಡಿ ಆಯಿತು. ಇವಾಗ ನಾನು ಅದ್ವಿನ್ ಸ್ಕೂಲ್ಗೆ PTMಗಂತ ರೆಡಿ ಆಗ್ತಾ ಇದ್ದೀನಿ. ಹೊರಗಡೆ ತುಂಬಾನೇ ಬಿಸಿಲು, ಸ್ಕೂಲ್ ಕೂಡ ಮನೆಯಿಂದ 8 ಕಿಲೋಮೀಟರ್ ದೂರ ಆಗುತ್ತೆ. ಸೊ ಹಾಗಾಗಿ ನಾನು ಸೇಫ್ಟಿಗೆ ಎಲ್ಲವನ್ನ ಕವರ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಹೋಟೆಲ್ ಅಲ್ಲಿ ಸ್ವಲ್ಪ ಕೆಲಸ ಇತ್ತು. ಸೊ ಹಾಗಾಗಿ ಲ್ಯಾಪ್ಟಾಪ್ ಬುಕ್ಸ್ ಎಲ್ಲ ತೆಗೆದುಕೊಂಡು ಇವಾಗ ಹೊರಟೆ. ಅದ್ವಿನ್ಗೆ ಇವತ್ತು ಲಾಸ್ಟ್ PTM ಜೊತೆಗೆ ನೆಕ್ಸ್ಟ್ ಇಯರ್ಗೆ ಗ್ರಾಜುಯೇಟ್ ಆಗ್ತಾ ಇದ್ದಾನೆ. ತುಂಬಾನೇ ಖುಷಿ ಇದೆ ಅವನಿಗೆ. ಸೊ ಹಾಗಾಗಿ ಇವತ್ತು PTM ಅಲ್ಲಿ ಏನೆಲ್ಲ ಮಾರ್ಕ್ಸ್ ತೆಗಿತಿದ್ದಾನೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಸೊ ತುಂಬಾನೇ ಎಕ್ಸೈಟ್ಮೆಂಟ್ ಅಲ್ಲಿ ಹೊರಟಿದ್ವಿ. ಅರ್ನಗೆ ಹೊರಗಡೆ ಹೋಗೋದಂದ್ರೆ ತುಂಬಾನೇ ಇಷ್ಟ. ಅದ್ರಲ್ಲೂ ಬೈಕಲ್ಲಿ ಹೋಗೋದಂದ್ರೆ ತುಂಬಾನೇ ಇಷ್ಟ ಪಡ್ತಾಳೆ. ಇವಾಗ ರಜೆ ಇರೋದ್ರಿಂದ ಅವಳಿಗೂ ಕೂಡ ಅವಾಗ ಅವಾಗ ಆ ಕಡೆ ಈ ಕಡೆ ಕರ್ಕೊಂಡು ಹೋಗ್ತಾನೆ ಇರ್ತೀನಿ. ಸೊ ಬಿಸಿಲಾಗಿರೋದ್ರಿಂದ ಸ್ವಲ್ಪ ಹೊರಗಡೆ ಹೋಗೋದನ್ನ ಅವಾಯ್ಡ್ ಮಾಡ್ತೀವಿ ಅನಿವಾರ್ಯವಾಗಿ ಇವಾಗ ಸ್ಕೂಲ್ಗೆ ಹೋಗೋದ್ರಿಂದ. ಸೊ ಇವಾಗ ಸ್ಕೂಲ್ಗೆ ಬಂದ್ವಿ. ಹೈ ಮಾರ್ಕ್ಸ್ ತೆಗ್ದಿರುವ ಮಕ್ಕಳ ಹೆಸರನ್ನ ನೇಮ್ ಬೋರ್ಡ್ಗೆ ಹಾಕಿದ್ರು. ಅದ್ವಿನ ನೇಮ್ ನೋಡಿ ತುಂಬಾನೇ ಖುಷಿ ಆಯ್ತು. ಸೊ ಇವಾಗ ಕ್ಲಾಸ್ ರೂಮ್ಗೆ ಹೋದ್ವಿ. PTM ಅಲ್ಲಿ ಮಕ್ಕಳ ಬಿಹೇವಿಯರ್ ಏನು, ಸ್ಕೂಲಲ್ಲಿ ಹೇಗಿರ್ತಾರೆ, ಯಾವ ರೀತಿಯಾಗಿ ಎಜುಕೇಟ್ ಮಾಡ್ತಾರೆ ಅನ್ನೋದನ್ನ ಶೇರ್ ಮಾಡ್ತಾರೆ. ಸೊ ಅದ್ವಿನ್ ಗುಡ್ ಆಗಿ ಮಾರ್ಕ್ಸ್ ತೆಗೆದಿದ್ದ ಜೊತೆಗೆ ಬಿಹೇವಿಯರ್ ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಹೇಳಿದಾಗ ತುಂಬಾನೇ ಖುಷಿ ಆಯ್ತು. ಸೊ ಅದ್ವಿನ್ ಕೂಡ ಫುಲ್ ಹ್ಯಾಪಿ. ಯಾಕಂದ್ರೆ ಮಕ್ಕಳಿಗೆ ಒಂದು ಭಯ ಇರುತ್ತೆ, ಟೀಚರ್ ಏನ್ ಹೇಳ್ತಾರೆ, ಪೇರೆಂಟ್ಸ್ ಅದಕ್ಕೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳಿ. ಇವ್ರು ಬಂದು ಅದ್ವಿನ್ ಕ್ಲಾಸ್ ಟೀಚರ್ ಆಗಿದ್ರು. ಇನ್ನ ಈ ರೀತಿ ಕ್ಲಾಸ್ ಬೋರ್ಡ್ ಅಲ್ಲಿ ಏನಾದ್ರೂ ಬರ್ದಿದ್ರೆ ಓದೋದಂದ್ರೆ ತುಂಬಾನೇ ಇಷ್ಟ. "Hard working students like you always perform successfully in their exams" ಅಂತ ಹೇಳಿ ಬರ್ದಿದ್ರು. ಇದೇ ರೀತಿಯ ಹಲವಾರು ಮೋಟಿವೇಶನ್ಸ್ ಲೈನ್ಸ್ ಸ್ಕೂಲ್ ಅಲ್ಲಿ ನೋಡಬಹುದು, ಓದ್ಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ. ಕೊನೆಗೆ ನಮ್ ಸೆಕ್ಷನ್ ಕೂಡ ಬಂತು. ಟೀಚರ್ ಜೊತೆ ಮಾತಾಡ್ಕೊಂಡು ಅವ್ರ ಜೊತೆ ಒಂದು ಫೋಟೋ ಕೂಡ ಕ್ಲಿಕ್ ಮಾಡಿದ್ದಾಯ್ತು. ಇನ್ನು ಸ್ಕೂಲಿಂದ ಡೈರೆಕ್ಟ್ ಆಗಿ ನಮ್ಮ ಹೋಟೆಲ್ಗೆ ಬಂದ್ವಿ. ಅಲ್ಲಿ ಕೆಲವೊಂದು ಅಕೌಂಟೆಂಟ್ ವರ್ಕ್ ಕೂಡ ಇತ್ತು. ಮಾಡ್ತಾ ಇರ್ಬೇಕಾದ್ರೆ ಮಕ್ಳಿಗೂ ಕೂಡ ತುಂಬಾನೇ ಬೋರಿಂಗ್ ಆಗ್ತಾ ಇತ್ತು. ಅದ್ವಿನ್ ಕ್ಲಾಸಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದಿರೋದ್ರಿಂದ ಅವನಿಗೆ ಒಂದು ಒಳ್ಳೆ ಬುಕ್ ಅನ್ನ ಕೊಟ್ಟಿದ್ದೆ. ಅವನಿಗೆ ತುಂಬಾ ದಿನದಿಂದ ಇದು ಬೇಕು ಅಂತ ಇತ್ತು. ಸೊ ಹಾಗಾಗಿ ಮಕ್ಕಳು ಏನಾದ್ರೂ ಅಚೀವ್ ಮಾಡ್ದಾಗ್ಲೇ ಅದನ್ನ ಕೊಡ್ಬೇಕು, ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಇನ್ನು ಆರ್ನ ಅಂತೂ ಮಸ್ತಿ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ಲು. ನನ್ಗೂ ಕೂಡ ಸ್ವಲ್ಪ ಕೆಲಸ ಇರೋದ್ರಿಂದ ತುಂಬಾನೇ ಟೈಮ್ ಕೂಡ ಆಗಿತ್ತು. ಬೆಳಿಗ್ಗೆ ನಾವು ಲೈಟ್ ಆಗಿ ಫ್ರೂಟ್ ಸಲಾಡ್ ತಿಂದಿದ್ವಿ, ಜೊತೆಗೆ ಸ್ವಲ್ಪ ನೀರ್ ದೋಸೆ ಕೂಡ ಮಾಡಿದ್ದೆ, ಅದನ್ನ ತಿಂದಿದ್ದಷ್ಟೇನೆ. ಮಕ್ಕಳಿಗೆ ತುಂಬಾನೇ ಹಸಿವೆ ಆಗಿತ್ತು. ಆರ್ಡರ್ ಮಾಡಿರೋದು ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಯ್ತು. ಸೊ ಹಾಗಾಗಿ ಮಕ್ಕಳು ಜ್ಯೂಸ್ ಇಟ್ಕೊಂಡು ಕುಡಿತಾ ಇದ್ರು. ಫೈನಲಿ ಅಲ್ಲಿಂದ ಊಟ ಮಾಡ್ಕೊಂಡು ಮನೆಗೆ ಹೊರಟ್ವಿ. ಆಗ್ಲೇ ಟೈಮ್ ಬಂದು 3 ಗಂಟೆ ಆಗಿತ್ತು. ಅದ್ವಿನ್ಗೆ 3 ಗಂಟೆಗೆ ಒಂದು ಹೈಡ್ ಅಂಡ್ ಸೀಕ್ ಗೇಮ್ಗೆ ಶೂಟ್ ಇತ್ತು, ಅದಕ್ಕೂ ಕೂಡ ಪ್ರಿಪೇರ್ ಆಗಿ ಹೊರಟಿದ್ದ. ನಮ್ ಸೊಸೈಟಿಲಿ ಮಕ್ಕಳದ್ದೇ ಒಂದು ಗ್ರೂಪ್ ಇತ್ತು. ಬೇಸಿಗೆ ರಜೆಯಲ್ಲಿ ಮಕ್ಕಳಿಗೆ ಏನಾದ್ರೂ ಒಂದು ಆಕ್ಟಿವಿಟಿ ಕಲಿಸೋಣ ಅಂತ ಹೇಳಿ ಪೇರೆಂಟ್ಸ್ ಒಂದು ಗ್ರೂಪ್ ಮಾಡ್ಕೊಂಡು ಮಕ್ಕಳಿಗೆ ವೀಕ್ಲಿ ಒಂದು ಆಕ್ಟಿವಿಟಿನ ಹೇಳ್ಕೊಡ್ತೀವಿ. ಇದೆಲ್ಲವನ್ನ ನಿಮ್ ಜೊತೆ ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಈವ್ನಿಂಗ್ ನಾನು ಮಕ್ಕಳಿಗೋಸ್ಕರ ಬಾದಾಮ್ ಮಿಲ್ಕ್ ಅನ್ನ ಮಾಡ್ತಾ ಇದ್ದೀನಿ. ಈ ಬಾದಾಮ್ ಪೌಡರ್ ಕೂಡ ಹೇಗ್ ಮಾಡೋದು ಅನ್ನೋದನ್ನ ಈಗಾಗಲೇ ಶೇರ್ ಮಾಡಿದ್ದೀನಿ ಕೂಡ. ಹಾಗೆ ಸಂಜೆಗೆ ನಾನಿಲ್ಲಿ ಊಟಕ್ಕೆ 1 ಗ್ಲಾಸ್ ಆಗುವಷ್ಟು ರೈಸ್ ಅನ್ನ ಕುಕ್ ಮಾಡ್ಕೊಳ್ಲಿಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನ ಕೂಡ ಹೋಟೆಲ್ ಅಲ್ಲಿ ತಿಂದಿದ್ವಿ. ಸಂಜೆ ಸಿಂಪಲ್ ಆಗಿ ಏನಾದ್ರೂ ಮಾಡೋಣ ಅಂತ ಹೇಳಿ ಅಡುಗೆ ಮಾಡ್ತಿರ್ಬೇಕಾದ್ರೆ ಮಕ್ಕಳಿಗೆ ಹಾಲು ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ನಾನು ಸಕ್ಕರೆ ಬದಲಿಗೆ ಆರ್ಗಾನಿಕ್ ಬೆಲ್ಲವನ್ನ ಯೂಸ್ ಮಾಡ್ತೀನಿ. ಇದ್ರ ಜೊತೆ ಮಕ್ಕಳಿಗೆ ಏನಾದ್ರೂ ಸ್ನಾಕ್ಸ್ ಕೊಟ್ಟು ಅವರಿಗೆ ಗಾರ್ಡನ್ಗೆ ಆಟ ಆಡ್ಲಿಕ್ಕೆ ಕಳಿಸಿದಾದ್ಮೇಲೆ ನಾನಿಲ್ಲಿ ಸಾಂಬಾರ್ ಮಾಡ್ಕೋತಾ ಇದ್ದೀನಿ. ಇವತ್ತು ವೀಕೆಂಡ್ ಕೂಡ, ತರಕಾರಿ ಕೂಡ ಮುಗ್ದಿತ್ತು. ಇಲ್ಲಿ ಹರವೆ ಸೊಪ್ಪಿತ್ತು, ಅದರ ಸಾಂಬಾರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ನಾವು ಬೇಗ ಊಟ ಮಾಡ್ತೀವಿ, ಸಂಜೆ 7 ಗಂಟೆ ಹಾಗೆ ನಮ್ದು ಊಟ ಆಗ್ಬಿಡತ್ತೆ. ಸೊ ಈಗಾಗ್ಲೇ ಟೈಮ್ ಬಂದು 6 ಗಂಟೆ ಆಗಿತ್ತು. ಸೊ ಹಾಗೆ ನಾನು ಸೊಪ್ಪು ಸಾರು ಮಾಡೋಣ ಅಂತ ಹೇಳಿ ಹರವೆ ಸೊಪ್ಪಿನ ಜೊತೆಗೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಹಸಿಮೆಣಸು, ಜೀರಿಗೆ, ನೀರನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಕುಕ್ ಮಾಡ್ಕೊಂಡು ಏನಾದ್ರೂ ಸೈಡ್ ಡಿಶ್ ಮಾಡೋಣ ಅಂತ ಅನ್ಕೊಂಡೆ. ಆಗ್ಲೇ ಟೈಮ್ ಕೂಡ ಆಗಿತ್ತು, ಸೊಪ್ಪಿನ ಜೊತೆ ದಂಟು ಕೂಡ ಇತ್ತು. ಸೊ ಹಾಗಾಗಿ ಟ್ರೆಡಿಷನಲ್ ಆಗಿ ಕಾಯಿ ತುರಿಯನ್ನ ಬಳಸಿ ಮಸಾಲ ಕೂಡ ರೆಡಿ ಮಾಡಿದ್ದಾಯ್ತು. ಇನ್ನ ದಿನ ಸಂಜೆ ನಾವು ಡಿನ್ನರ್ಗೆ ಚಪಾತಿ ಕೂಡ ತಿಂತೀವಿ. ಸೊ ಅದನ್ನ ಕೂಡ ಪ್ರಿಪೇರ್ ಮಾಡ್ತಾ ಇದ್ದೀನಿ. PTM ಮುಗಿಸಿ ಬಂದ್ಮೇಲೆ ಬ್ಯಾಕ್ ಟು ಬ್ಯಾಕ್ ಕೆಲಸನೇ ಆಯ್ತು. ಅಮ್ಮಂದಿರಿಗೆ ಹಾಗೆ ಟೈಮ್ ಸಿಗೋದಿಲ್ಲ. ಸೊ ಕೊನೆಗೂ ಊಟಕ್ಕೆ ರೆಡಿ ಮಾಡಿದ್ದಾಯ್ತು. ಇವತ್ತು ಸಿಂಪಲ್ ಆಗಿ ಅನ್ನ, ಚಪಾತಿ ಹಾಗೆ ಹರವೆ ಸೊಪ್ಪಿನ ಸಾಂಬಾರು.
ಫೈನಲಿ ಊಟ ಆದಮೇಲೆ ಸ್ವಲ್ಪ ವಾಕಿಂಗ್ ಕೂಡ ಹೋಗಿ ಬಂದು ಫ್ರೆಶ್ ಅಪ್ ಆಗಿ ನೈಟ್ ಸ್ಕಿನ್ ಕೇರ್ ಕೂಡ ಮಾಡ್ಕೋತಾ ಇದ್ದೀನಿ. ಡ್ರೈ ಸ್ಕಿನ್ಗೆ ನಾನು ಇವಾಗ ಕ್ಯಾರೆಟ್ ಆಯಿಲನ್ನು ಬಳಸ್ತಾ ಇದ್ದೀನಿ. ಇದನ್ನು ಆಲ್ರೆಡಿ ನಾನು ಶೇರ್ ಮಾಡಿದ್ದೇನೆ. ಇನ್ನು ಯಾರೆಲ್ಲ ನೋಡಿಲ್ಲ, ಆ ವಿಡಿಯೋನು ಕೂಡ ನೋಡ್ಬೋದು. ತುಂಬಾನೇ ಶೈನಿಂಗ್ ಆಗಿ ಬರುತ್ತೆ. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನೊಂದು ಪುಟ್ಟ ಮಿನಿ ವ್ಲಾಗ್ ಜೊತೆ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thank you for watching.